ಪ್ರಶ್ನೆ ಏನಿದೆ?
ಸರ್, ಈಗ
ಸರ್, ನೀವು ಪತ್ರ ಬರೆದಿದ್ದೀರಿ ಸರ್, ಈಗ ಕೇಂದ್ರ ಸರ್ಕಾರದ ಒಂದು ಏನು ಇಳುವರಿ.
ನೋಡಿ, FRP ನಿಗದಿ ಮಾಡೋದು ಕೇಂದ್ರ ಸರ್ಕಾರ. ನಾನು ಇಡೀ ಯಾಕಂದರೆ ಬೆಳಗಾವಿನಲ್ಲಿ ಇರೋ ಸಮಸ್ಯೆಗಳು ಬೇರೆ ಇರ್ತದೆ, ನಮ್ಮ ಕಲಬುರಗಿ ಜಿಲ್ಲೆದು ಬೇರೆ ಇರ್ತದೆ. ನಮ್ಮ ಕಲಬುರಗಿ ರೈತರ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಅಲ್ಲಿ ಸ್ಥಳೀಯ ಮುಖಂಡರ ಹತ್ರ ಮಾತಾಡಿ ವೈಜ್ಞಾನಿಕವಾಗಿ ಏನು ಮಾಡ್ಬೋದು ಅದನ್ನು ನಾನು ಸಲಹೆಯನ್ನು ಸರ್ಕಾರಕ್ಕೆ ನೀಡಿದ್ದೇನೆ. ಈಗ FRP ನಿಗದಿ ಮಾಡೋದು ಕೇಂದ್ರ ಸರ್ಕಾರ, ಅದು ವೈಜ್ಞಾನಿಕವಾಗಿ ಆಗಿದೆಯಾ ಇಲ್ಲ ಅಂದ್ಬಿಟ್ಟು ದಯವಿಟ್ಟು BJP ಮುಖಂಡರು ಅವರು ಅವಲೋಕಿಸಬೇಕಾಗಿದೆ. ಸುಮ್ಮನೆ ಎಲ್ಲನೂ ಬರೀ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂಡ್ಸೋದಲ್ಲ ಇದು.
ಸರ್, ಈಗ BR ಪಾಟೀಲ್ರು ಮಾತಾಡಿದ್ರು ಸರ್, ನಿನ್ನೆ ಕಲಬುರಗಿ ಜಿಲ್ಲಾಧಿಕಾರಿಗಳು ರೈತರ ಜೊತೆಗೆ ಮಾಲೀಕರ ಜೊತೆಗೆ ಸಭೆ ಮಾಡಿದೀವಿ, ಮಾಲೀಕರು ವಿತಂಡವಾದ ಮಾಡ್ತಾ ಇದ್ದಾರೆ ಅನ್ನೋಂತ ಮಾತನಾಡಿದ್ರು.
ನೋಡಿ, ನಮ್ಮ BR Patil ಸಾಹೇಬರು ಮಾಲೀಕರನ್ನು ಕರೆದು ಮಾತಾಡಿದರೆ, ನಾವು ಕೂಡ ರೈತರನ್ನ ಕರೆದು ಮಾತಾಡಿದ್ದೀವಿ ಹಿಂದೆ. ಈಗ ಒಂದು ವಾರದ ಮೇಲೆ ಆಗಿದೆ. ಏನೇ ಇದ್ರೂ ಕೂಡ ಬಗೆಹರಿಸ್ಬೇಕಲ್ವಾ? ಈಗ ಒಂದು ಬೇಸ್ ಪ್ರೈಸ್ MSP fix ಮಾಡೋದು ಯಾರು ಜವಾಬ್ದಾರಿ ಹೇಳಿ? ಮೇಲಿಂದ. FRP fix ಮಾಡೋದು ಯಾರು ಜವಾಬ್ದಾರಿ? ಮೇಲಿಂದ. ಅದ್ರ ಮೇಲೆ ನಮ್ಮ ಕಡೆಯಿಂದ ಏನು ಆಗ್ತದೆ, ಫ್ಯಾಕ್ಟ್ರಿಗಳು ಏನು ಮಾಡ್ಬೋದಾಗಿದೆ ಅದು ಮಾಡ್ತಾ ಇದ್ದೇವೆ. ಈಗ ಹೋದ ಬಾರಿ ನಮಗೆ ಸುಮಾರು 2700, 2900 ಸಿಕ್ತು. ಬಟ್ ಈ ಸರಿ ನೀವು ನಿಗದಿ ಮಾಡಿದಂಥ ಬೆಲೆಗಳು ನೋಡಿದ್ರೆ ನಮ್ಗೆ ಹಿಂದಿನಕ್ಕಿಂತ ಕಮ್ಮಿ ಸಿಗ್ತಾ ಇದೆ. ಅದು ಸರಿ ಅಲ್ಲ ಅಂತ ಅಷ್ಟೇ ನಾನು ವಾದ ಮಾಡಿರೋದು. ಸೊ ಬೆಳಗಾವಿನಲ್ಲಿ ಇಷ್ಟು ಕೊಡಬೇಕು, ಕಲಬುರಗಿನಲ್ಲಿ ಇಷ್ಟು ಕೊಡಬೇಕು ಅಂತ ವಾದ ನಂದಿಲ್ಲ. ಏನಿದ್ರೂ ಕೂಡ ವೈಜ್ಞಾನಿಕವಾಗಿರಲಿ, ರೈತರಿಗೆ ಅನ್ಯಾಯ ಆಗ್ಲಾರ್ದಂಗೆ ಇರಲಿ ಅಂತ ಅಷ್ಟೇ ನಂದು.
ಸರ್, RSS ಪಥ ಸಂಚಲನ ಕುರಿತಂತೆ ಏಕ ಸದಸ್ಯ ಪೀಠದ ಪ್ರಶ್ನೆ ಮಾಡಿ ದ್ವಿಸದಸ್ಯ ಪೀಠಕ್ಕೆ ಹೋಗ್ತೀರಿ.
ಹೇಳಿದಾರಲ್ಲ, ಸಿಂಗಲ್ ಜಡ್ಜ್ ಬೆಂಚಿಗೆ ವಾದ ಮಾಡಬೇಕು, ಅಲ್ಲಿ ಮಂಡಿಸ್ತೀವಿ. ಈಗಾಗಲೇ ಅಪೀಲ್ ಹೋಗಿದ್ದಕ್ಕೆ ತಾನೇ ಅವರಲ್ಲಿ ಹೇಳಿರೋದು. Whatever it is, we will ರಿಲೀಫ್ ಅಂತಲ್ಲ ಇದರಲ್ಲಿ ನೋಡಿ, they have told to go before the single judge bench before it was this thing.
ಅಂದ್ರೆ ಅಲ್ಲಿ relief ಸಿಗ್ಲಿಲ್ಲ.
ಮುಂಚೆ ಹೇಗಿತ್ತು ಹಾಗೆ ಹೋಗಿ ಚೆಕ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ, ಮಾಡ್ತೀವಿ. ಅದರಲ್ಲಿ ಕ್ವಾಶ್ ಆಗಿದೆ, ಅದೇ it's still an interim stay. Permanent solution ಯಾರಿಗೆ ಸಿಕ್ಕಿದೆ? ಅವ್ರಿಗೆ ಸಿಕ್ಕಿದೆಯಾ? ನೋಡಿ, ನಿನ್ನೆ ಪೀಸ್ ಕಮಿಟಿ ಮೀಟಿಂಗ್ ಕಲಬುರಗಿ ಬಗ್ಗೆ ಆಗಿದೆ. ನೋಡೋಣ, ನಾಳೆ ಮತ್ತೆ 7ನೇ ತಾರೀಕೇನೋ ಏನೋ ಮತ್ತೊಮ್ಮೆ ಕೋರ್ಟಲ್ಲಿ ವಾದ ನಡೀತದೆ, ನೋಡೋಣ ಏನಾಗುತ್ತೆ ಅಂತ. ಅಷ್ಟು ಅರ್ಜೆಂಟ್ ಏನಿದೆ ಈಗ? ಪಾಪ ಒಂದು ತಿಂಗಳಿಂದ ಹೇಳ್ತಾ ಇದ್ರಲ್ಲ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ, Priyank Kharge ಮುಖಭಂಗ ಅದು ಇದು. ನಾನು ಎಲ್ಲೂ ಕೂಡ ಇವರಿಗೆ ಬ್ಯಾನ್ ಮಾಡಿ ಅಂತ ನಾನು ಎಲ್ಲೂ ಹೇಳಿಲ್ಲ. ಇವರ ಚಟುವಟಿಕೆಗಳೇನಿದೆ ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ, ನಮ್ಮ ಪ್ರಾಚ್ಯ ವಸ್ತು ಇಲಾಖೆಯ ಆವರಣಗಳಲ್ಲಿ ಅಲ್ಲಿ ಬಿಡಬಾರ್ದು. ಮತ್ತು ಏನಿದ್ರು ಕೂಡ ಸಾರ್ವಜನಿಕರ ಸ್ಥಳದಲ್ಲಿ ಇವರೇನಾದರೂ ಮಾಡಬೇಕು ಅಂದರೆ ಪರ್ಮಿಷನ್ ಕೇಳಲಿ ಅಂತ. ಸುಮ್ಮನೆ ಇವರು ಬಂದು ನಮ್ಮ ಮಾಹಿತಿಗಾಗಿ ಮಾಹಿತಿಗಾಗಿ ಅಂತ ಹೇಳಿದ್ರೆ ಏನು ಪ್ರಯೋಜನ? ಅಂದರೆ ಸರ್ಕಾರ ಏನು ಮಾಡ್ಬೇಕು? ಮತ್ತೆ ನೀವು ಮಾಹಿತಿ ಕೊಟ್ಟ ತಕ್ಷಣ ನಿಮ್ಮ ಹಿಂಬಾಲಕರಾಗಿ ಬರ್ಬೇಕಾ?
ಸೊ ಅದಕ್ಕೆ ಏನಿದ್ರು will do it legally.
Sir, ದಲಿತರೊಬ್ಬರನ್ನ CM ಮಾಡಬೇಕು ಅಂತಂದೇಳಿ ಕೆಲ ಸಂಘಟನೆಯವರು ಮೌನ ಮೆರವಣಿಗೆಯನ್ನ ಮಾಡಿದ್ದಾರೆ ಸರ್. ಸತೀಶ್ ಜಾರಕಿಹೊಳಿ ಅವ್ರ ಮನೆಗೆ, ಮಹದೇವಪ್ಪರ ಮನೆಗೆ ಮತ್ತೆ ಸಿಎಂ ಅವ್ರ ಮನೆಗೂ ಕೂಡ ಮೌನ ಮೆರವಣಿಗೆ ಮಾಡಿ ಮನವಿ ಕೊಟ್ಟಿದ್ದಾರೆ.
ನೋಡಿ, ಎಲ್ಲ ಸಮುದಾಯದವರು ಕೂಡ ಅವ್ರವ್ರದ್ದಾದಂಥ ಒಂದು ಅಭಿಮಾನ ಇದ್ದೇ ಇರ್ತದೆ ನಾಯಕರ ಬಗ್ಗೆ. ಅವರು ಹೋಗಿ ಮನವಿ ಕೊಟ್ಟಿರ್ತಾರೆ. ಎಲ್ಲಿ ಯಾರು ನಮ್ಮ ವರಿಷ್ಠರ ಹತ್ರ ಹೋಗಿ ಕೊಡೋದಿರ್ಬೋದು, ಬೇರೆ ಕಡೆ ಇರೋದಿರ್ಬೋದು, ಕೊಟ್ಟಿರ್ತಾರೆ. ಅದರಲ್ಲಿ ತಪ್ಪೇನಿಲ್ಲ ಅಲ್ಲ. ಬಟ್ ಸದ್ಯಕ್ಕೆ ಏನೇ ಚರ್ಚೆ ನಡೆದರೂ ಕೂಡ ಮೇಲೆ ನಡೀತದಂತ ಎಲ್ಲರೂ ಹೇಳ್ತಾ ಇದ್ದಾರಲ್ಲ. ಈಗ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ? ಹೈಕಮಾಂಡ್. DCM ಅವ್ರು ಏನು ಹೇಳಿದ್ದಾರೆ? ಹೈಕಮಾಂಡ್. ನಾವೇನು ಹೇಳ್ತಾ ಇದ್ದೀವಿ? ಎಲ್ಲರೂ ಹೈಕಮಾಂಡ್ ಅಷ್ಟೇ ಅಲ್ಲ.
ಅಂತ ಸನ್ನಿವೇಶ ಇದೆಯಾ ಅಂತ ಸರ್?
ನನ್ಗೆ ಗೊತ್ತಿಲ್ಲ ಇವರೇ, ನೀವೇ ಹೇಳ್ತಾ ಇರೋದು, ನೀವುಗಳೇ ಹೇಳ್ತಾ ಇರೋದು ಇದೆ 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 ಅಂತ. ನೀವು ಮೈಕ್ ತಂದು ಹಿಂಗೆ ಇಡ್ತೀರಾ, ಅದಕ್ಕೆ ನಾವು ನೀವು ಕೇಳ್ತೀರಾ, ನೀವು 10 ಪ್ರಶ್ನೆನಲ್ಲಿ ಇದೊಂದು ಹಾಕ್ಬಿಡ್ತೀರಾ, ನಾವೇನು ಮಾಡೋದು?
ಸರ್, ಈಗ ರಾಜಣ್ಣ ಅವರು ಡಿನ್ನರ್ ಮೀಟಿಂಗ್ ಕರೆದಿದ್ದಾರೆ ಸರ್.
ನೀವು ಮೊದಲನೇ ಇದು ಪ್ರಶ್ನೆ ಇದೆ ಅಂತ ಗೊತ್ತಿದ್ರೆ ನಾವು ನಿಲ್ಲಕ್ಕೆ ಹೋಗಲ್ಲ.
ಸರ್, ರಾಜಣ್ಣ ಅವರು ಡಿನ್ನರ್ ಮೀಟಿಂಗ್ ಕರೆದಿದ್ದಾರೆ, ನಿಮ್ಗೂ ಆಹ್ವಾನ ಇದೆಯಾ ಅಂತ? ನಾಳೆ ಉತ್ತರಕೋಟ ಇದೆಯಾ ಅಂತ ರಾಜಣ್ಣ ಅವ್ರ ನಿವಾಸದಲ್ಲಿ.
ಯಾವುದಕ್ಕೆ? ಇಲ್ಲ, ನನಗೇನು ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಓಕೆ.